ಅಂತೂ ಇಂತೂ ಗಿಚ್ಚಿ ಗಿಲಿಗಿಲಿ ವೇದಿಕೆ ಮೇಲೆ drone pratap ಪ್ರತ್ಯಕ್ಷ. ಇಷ್ಟು ದಿನ ಗಿಚ್ಚಿ ಗಿಲಿಗಿಲಿ ವೇದಿಕೆಯಿಂದ ನಾಪತ್ತೆಯಾಗಿದ್ದ drone pratap ಇದೀಗ ಪ್ರತ್ಯಕ್ಷವಾಗಿದ್ದಾರೆ. ನನ್ನಮ್ಮ ಸೂಪರ್ ಸ್ಟಾರ್ ಗಿಚ್ಚಿ ಗಿಲಿಗಿಲಿ ಮಹಾಮಿಲನದ ಮಹಾಸಂಚಿಕೆಯಲ್ಲಿ ಅತಿಥಿಯಾಗಿ drone pratap ಭಾಗವಹಿಸಿದ್ದಾರೆ. ಗಿಚ್ಚಿ ಗಿಲಿಗಿಲಿಗೆ ಬಂದ drone pratap, ಮೀಸೆ ಬಿಟ್ಟು ಖಾಕಿ ತೊಟ್ಟು ಬಂದ drone pratap. ನನ್ನಮ್ಮ ಸೂಪರ್ ಸ್ಟಾರ್ ಗಿಚ್ಚಿ ಗಿಲಿಗಿಲಿ ಮಹಾಮಿಲನ ಬಿಗ್ ಬಾಸ್ ಕನ್ನಡ ಹತ್ತು ಕಾರ್ಯಕ್ರಮದಲ್ಲಿ drone pratap ಸ್ಪರ್ಧಿಸಿದ್ದರು. ವಿವಾದಕ್ಕೆ ಗ್ರಾಸವಾಗಿದ್ದ drone pratap ಬಿಗ್ ಬಾಸ್ ಮನೆಯೊಳಗೆ ಬಂದ್ಮೇಲೆ ಪಾಸಿಟಿವ್ ಇಮೇಜ್ ಗಳಿಸಿದರು. ಸಿಂಪತಿ ಸ್ಟಾರ್ ಅಂತ ಟ್ರೋಲ್ ಆದರೂ drone pratap ವೀಕ್ಷಕರ ಮನಗೆಲ್ಲುವಲ್ಲಿ ಯಶಸ್ವಿಯಾದರು. ಬಿಗ್ ಬಾಸ್ ಕನ್ನಡ ಹತ್ತು ಕಾರ್ಯಕ್ರಮದಲ್ಲಿ ರನ್ನರ್ ಅಪ್ ಅರ್ಥಾತ್ ಎರಡನೇ ಸ್ಥಾನ ಪಡೆದರು. Drone Pratap Bigg Boss Kannada ಹತ್ತು ಮುಗಿದ್ಮೇಲೆ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ drone pratap ಸ್ಪರ್ಧಿಸಿದರು. ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದ ಎರಡ್ಮೂರು ಎಪಿಸೋಡ್ಗಳಲ್ಲಿ drone pratap ಕಾಣಿಸಿಕೊಂಡರು. ಆವಾಹಯಾಮಿ ಅಂತ ಹೇಳೋಕೆ ಆಗದೆ drone pratap ತಡವರಿಸಿದ್ದರು. ಆನಂತರ ಗಿಚ್ಚಿ ಗಿಲಿಗಿಲಿ ವೇದಿಕೆಯಿಂದ drone pratap ನಾಪತ್ತೆಯಾಗ್ಬಿಟ್ಟರು. ಮಧ್ಯದಲ್ಲಿ ನನ್ನಮ್ಮ ಸೂಪರ್ ಸ್ಟಾರ್ ಹಾಗೂ ಸೀರಿಯಲ್ ಸಂತೆಗಳಲ್ಲಿ drone pratap ಕಾಣಿಸಿಕೊಂಡರೂ ಗಿಚ್ಚಿ ಗಿಲಿಗಿಲಿ ವೇದಿಕೆಗೆ drone pratap ಬಂದಿರಲಿಲ್ಲ. ಇದೀಗ ಗಿಚ್ಚಿ ಗಿಲಿಗಿಲಿ ವೇದಿಕೆ ಮೇಲೆ drone pratap ಪ್ರತ್ಯಕ್ಷವಾಗಿದ್ದಾರೆ. ಹೌದು, ನನ್ನಮ್ಮ ಸೂಪರ್ ಸ್ಟಾರ್ ಹಾಗೂ ಗಿಚ್ಚಿ ಗಿಲಿಗಿಲಿ ಮಹಾಮಿಲನ ಸಂಚಿಕೆಯಲ್ಲಿ drone pratap ಕಾಣಿಸಿಕೊಂಡಿದ್ದಾರೆ. drone pratap ಭಾಗವಹಿಸಿರುವ ಮಹಾಸಂಚಿಕೆಯ ಪ್ರೋಮೋವನ್ನ ಕಲರ್ಸ್ ಕನ್ನಡ ವಾಹಿನಿ ಬಿಡುಗಡೆ ಮಾಡಿದೆ. ಖಾಕಿ ತೊಟ್ಟು ಬಂದ drone pratap. ನನ್ನಮ್ಮ ಸೂಪರ್ ಸ್ಟಾರ್ ಗಿಚ್ಚಿ ಗಿಲಿಗಿಲಿ ಮಹಾಮಿಲನ ಸಂಚಿಕೆಯಲ್ಲಿ drone pratap ಖಾಕಿ ತೊಟ್ಟು ಬಂದಿದ್ದಾರೆ. ಪೊಲೀಸ್ ಅವತಾರ ತಾಳಿದ್ದಾರೆ. ಸಾಂಗ್ಲಿಯಾನ ಹಾಗೂ ಕೆಂಪೇಗೌಡ ಹಾಡುಗಳಿಗೆ drone pratap ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಮೀಸೆ ಬಿಟ್ಟಿರುವ drone pratap. ಬಿಗ್ ಬಾಸ್ ಮನೆಯಲ್ಲಿದ್ದಾಗ drone pratap ಕ್ಲೀನ್ ಶೇವ್ ಲುಕ್ನಲ್ಲಿದ್ದರು. ಆದ್ರೀಗ ನನ್ನಮ್ಮ ಸೂಪರ್ ಸ್ಟಾರ್ ಗಿಚ್ಚಿ ಗಿಲಿಗಿಲಿ ಮಹಾಮಿಲನ ವೇದಿಕೆಯಲ್ಲಿ drone pratap ಮೀಸೆ ಬಿಟ್ಟಿದ್ದಾರೆ. ಅದನ್ನ ಕಂಡು ಮೀಸೆ ಅಂಟಿಸಿಕೊಂಡಿರೋದಾ, ಮೀಸೆ ಬಿಟ್ಟಿರೋದಾ ಅಂತ ತಾರಾ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಮೀಸೆ ಬಿಟ್ಟಿರೋದು ಅಂತ drone pratap ಹೇಳಿದ್ದಾರೆ. ಆಗ ದೊಡ್ಡೋನು ಆಗ್ಬಿಟ್ಯಾ ಅಂತ ತಾರಾ ಹುಬ್ಬೇರಿಸಿದ್ದಾರೆ. ಸ್ಪರ್ಧಿಯೋ ಅತಿಥಿಯೋ? ಗಿಚ್ಚಿ ಗಿಲಿಗಿಲಿ ಲಾಂಚ್ ಸಂಚಿಕೆಯಲ್ಲಿ drone pratap ಸ್ಪರ್ಧಿಯಾಗಿಯೇ ಭಾಗವಹಿಸಿದ್ದರು. ಆದ್ರೆ ಆನಂತರ drone pratap ನಾಪತ್ತೆಯಾಗ್ಬಿಟ್ಟರು.
ಇದೀಗ ನನ್ನಮ್ಮ ಸೂಪರ್ ಸ್ಟಾರ್ ಗಿಚ್ಚಿ ಗಿಲಿಗಿಲಿ ಮಹಾಸಂಚಿಕೆಯ ಪ್ರೋಮೋದ ಜೊತೆಗೆ ನಮ್ಮಮ್ಮ ಸೂಪರ್ ಸ್ಟಾರ್ ಮತ್ತು ಗಿಚ್ಚಿಗಿಲಿಗಿಲಿಯ ಮಹಾಮಿಲನದಲ್ಲಿ ಅತಿಥಿಯಾಗಿ ಸಂಭ್ರಮಿಸಿದ ಕ್ಷಣ ಎಂದು ಇನ್ಸ್ಟಾಗ್ರಾಂನಲ್ಲಿ drone pratap ಬರೆದುಕೊಂಡಿದ್ದಾರೆ. ಹಾಗಾದ್ರೆ ಅತಿಥಿಯಾಗಷ್ಟೇ drone pratap ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರಾ, ಸ್ಪರ್ಧಿಯಾಗಿ ವಾಪಸ್ ಬಂದಿಲ್ವಾ ಎಂಬುದು ವೀಕ್ಷಕರ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಗೆ ವಾರಾಂತ್ಯದಲ್ಲಿ ಉತ್ತರ ಸಿಗಬಹುದಾ ಅಂತ ಕಾದು ನೋಡಬೇಕಿದೆ.